ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮತ್ತೆ ರಿಲಯನ್ಸ್ ಸ್ಮಾರ್ಟ್ ಬಜಾರ್ಗೆ ಬಂದಿದ್ದೀವಿ. ಇನ್ನೇನು ಕ್ರಿಸ್ಮಸ್ ಬರ್ತಾ ಇರೋದ್ರಿಂದ ಇಲ್ಲಿ ಕ್ರಿಸ್ಮಸ್ ಡೆಕೋರೇಷನ್ ಕೂಡ ಮಾಡಿದ್ದಾರೆ. ಇಲ್ಲಿ ನಾವು ಫಸ್ಟ್ ವೆಜಿಟೇಬಲ್ ಶಾಪಿಂಗ್ನ ಮಾಡ್ತಿದ್ದೀವಿ. ನಮ್ಮ ಮನೇಲಿ ಕಿಚನ್ ಕಿಂಗ್ ಮಸಾಲ ಆಲ್ಮೋಸ್ಟ್ ಖಾಲಿ ಆಗೋದಕ್ಕೆ ಬಂದಿದೆ. ಅದಕ್ಕೆ ನಮ್ಮಮ್ಮ ಇಲ್ಲಿ ಕಿಚನ್ ಕಿಂಗ್ ಮಸಾಲಾನ ಹುಡುಕ್ತಿದ್ರು. ನೆಕ್ಸ್ಟ್ ಇಲ್ಲಿ ಕೆಲವೊಂದು ಬಿಸ್ಕೆಟ್ಸ್ನ ತಗೊಳ್ತಿದ್ದೀವಿ. ನೀವಿಲ್ಲಿ ನೋಡ್ತಿರೋದು ಚೀಸ್ ಬಿಸ್ಕೆಟ್. ಇದನ್ನ ನಾನು ಕಾಲೇಜಲ್ಲಿ ರೀಸೆಂಟಾಗಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಅದಕ್ಕೆ ಮತ್ತೆ ತಗೊಂಡ್ವಿ. And Dark Fantasy choco rolls, ಇದು ಕೂಡ ರೀಸೆಂಟಾಗಿ ಲಾಂಚ್ ಆಗಿರೋದು, ಇದನ್ನು ನಾವು ಟ್ರೈ ಮಾಡೋಣ ಅಂತ ತಗೊಂಡ್ವಿ. ನೆಕ್ಸ್ಟ್ ಇಲ್ಲಿ ಜೀರಾ ಬಿಸ್ಕೆಟ್ಸ್ ತಗೊಳ್ತಿದ್ದೀವಿ. ಬಟ್ ಇದು ಚೀಸ್ ಬಿಸ್ಕೆಟ್ಸ್ ಆಗಿತ್ತು, ಅದಕ್ಕೆ ನಾವು ಬೇರೆ ಕಡೆ ಹೋಗಿ ಮತ್ತೆ ಜೀರಾ ಬಿಸ್ಕೆಟ್ ಹುಡುಕಿ ತಗೊಂಡ್ವಿ. ಆ್ಯಂಡ್ ಸಮ್ ಚಿಪ್ಸ್. ಆ್ಯಂಡ್ ಇಲ್ಲಿ ಪಾಸ್ತಾ ತಗೊಳ್ತಿದ್ದೀವಿ. ಇದು ನಮಗಲ್ಲ, ನಾವು ಊರಿಗೆ ಹೋಗ್ತಿದ್ದೀವಿ, ಸೊ ಊರಲ್ಲಿ ಮಾಡೋದಕ್ಕೆ ಅಂತ ಪಾಸ್ತಾ ತಗೊಳ್ತಿದ್ದೀವಿ. ನೀವಿಲ್ಲಿ ನೋಡ್ಬೋದು, ನಮ್ಮ ಅಕ್ಕ ವಿಡಿಯೋ ಕಾಲಲ್ಲಿ ಮಾತಾಡ್ತಿದ್ದಾರೆ. ಆ್ಯಂಡ್ ಈ ಬಾಸ್ಕೆಟ್, ಇದನ್ನು ಕೂಡ ನಾನು ನಮ್ಮ ಮನೆಗಂತ ತಗೊಂಡು ಬಂದಿದ್ದೆ ಫ್ಯೂ ಡೇಸ್ ಬ್ಯಾಕ್. ಸೊ ಊರಿಗೆ ಕೂಡ ತಗೊಂಡು ಹೋಗೋಣ ಅಂತ ಅದನ್ನು ತಗೊಂಡ್ವಿ. ಆ್ಯಂಡ್ ಕಪ್ ಕೂಡ ನಮಗೆ ಬೇಕಾಗಿತ್ತು, ಸೊ ಕಪ್ ಕೂಡ ತಗೊಂಡ್ವಿ. ನಮ್ಮ ಕೃಷಿ ಮೇಳದ ವಿಡಿಯೋ ನೀವು ನೋಡಿದ್ರೆ ನೀವು ನೋಡಿರ್ತೀರ, ನಾವಲ್ಲಿ ಗೋಬಿ ಮಂಚೂರಿ ಮಸಾಲಾನ ತಗೊಂಡಿದ್ವಿ. ಗೋಬಿ ಸಿಕ್ಸ್ಟಿ ಫೈವ್ ಮಾಡೋದಕ್ಕೆ ಅಂತ ಇಲ್ಲಿ ಗೋಬಿ ತಗೊಳ್ತಿದೀವಿ.
Cheese ಸರಿ, ತಗೊಳ್ರಿ, ಆ ಕಡೆ ಇಟ್ಕೊಳ್ರಿ, ಆ ಕಡೆ ಇಟ್ಕೊಳ್ರಿ.
cheese balls.
ಇದೇನಿದು?
ಅದು ಚೀಸ್ ಬಿಸ್ಕೆಟ್.
ಬಿಸ್ಕೆಟ್ಸಾ?
ಹ್ಮ್.
ಕಿಚನ್ ಕಿಂಗ್ ಅಮ್ಮ ಮಸಾಲ ಖಾಲಿ ಆಗಿತ್ತಲ್ಲ. ಇದೇನಮ್ಮ?
ಅದು ಊನೋ.
ಅಂದ್ರೆ?
ಕಾರ್ಡ್ಸ್ ಆಡೋದು.
ಕಾರ್ಡ್ಸ್ ಆಡೋದ?
ಹ್ಮ್.
ಎದಕ್ಕೆ ಅವು?
ಇವಾಗ ನಾಲ್ಕು ದಿನ ಊರಿಗೆ ಹೊಂಟಿವಲ್ಲ, ಟೈಮ್ ಪಾಸ್.
ಇದು?
ಉನೋ ಕಾರ್ಡ್ಸ್. ಅದೇ ಚೀಸ್ ಬಿಸ್ಕೆಟ್.
ಟ್ವೆಂಟಿ ಅಜ್ಜಿಗೆ ಅಜ್ಜಿಗೆ ಇದು.
ಹಾ. ಅವಂದ್ರ ಸಣ್ಣ ತಿನ್ನಕ್ ಚಲೋ ಇರ್ತಾವ.
ಏನಿದು? ಏನಮ್ಮ?
ಅದು ಏನೋ ತಗೊಂಡಿದ್ದಲ್ಲ, ಪಾಸ್ತಾ.
ಹಾ, pasta pasta carrot carrot.
ಹ್ಮ್.
ಏ, ಅದೊಂದು ಬಿಡಿಸಿ ಕೊಡು ಕುಂತಲ್ಲಿ. ಕಪ್ಪಮ್ಮ, ತಡಿ, ತೋರಿಸ್ತೀನಿ ಡಿಸೈನ್. ಮೆಲ್ಲಕ ಒಡೆದಿಟ್ಟಿದಿಲ್ಲ. ಡಾರ್ಕ್ ಫ್ಯಾಂಟಸಿದ Choco rolls.
Choco rolls.
Santoor hand wash.
Hand wash.
Buy one get one free. Buy one get one offer.
ಏನಮ್ಮ ಇದು? ಆಲೂಗಡ್ಡೆ, ಆಲೂಗಡ್ಡೆ. ಜೀರಿಗೆ ಬಿಸ್ಕೆಟ್, ಜೀರಾ,
Jio.
ಮೊನೆಗೋ ಕಂಪ್ನಿಯವ್ರದ್ದು. ಅಜ್ಜಿಗೊಂದು, ನಮ್ಗೊಂದು.
ಅಂದ್ರೆ ರೇಟ್ ಕಡಿಮೆ.
ಅಲ್ಲ ಅಲ್ಲ ಅಲ್ಲ.
Rate one twenty.
Rate one twenty.
ಇಲ್ಲ ಇಲ್ಲ ಇಲ್ಲ. ಅಲ್ಲ, ನೈಂಟಿ ರುಪೀಸ್.
Corn, popcorn, popcorn.
ಎಷ್ಟು ರೂಪಾಯಿ ಎಷ್ಟು ಎಷ್ಟು ರೂಪಾಯಿ ಹೇಳು?
ಎರಡು ಅನುಗ, ಎರಡು ಅಮಿತ್ಗ, ಫೋರ್.
ಅಲ್ಲಿ ನಾನು ಎಷ್ಟು ರೇಟ್ ಅಂತ ಕೇಳಿದ್ದೆ.
ಅದಕ್ಕೆ ಒಂದು ಆಫರ್ ಇರ್ತದಲ್ಲ, buy two get one.
Rate thirty rupees.
ಇದು ನೋಡಮ್ಮ, ಸಣ್ಣದು ಸಾಸಿವೆ, ಸಣ್ಣವು ಇವು.
ಕೈಯಾಗ ಇಟ್ಟ.
Sauce.
Pasta, pizza, pizza sir, pizza pasta ಎರಡಕ್ಕೂ ಬರ್ತದೆ.
Pasta sauce. ಅದೇ ಪಿಜ್ಜಾ ಪಾಸ್ತಾ ಎರಡಕ್ಕೂ.
ಅವು ಒಂದು ಸ್ವಲ್ಪ.
ನಿಮಗೆ ಅವ್ರಿಗೆ ಫುಲ್ ಅದು ನಿಮ್ಗೆ ನಿಮ್ಮಿಬ್ಬರದು ಫುಲ್ ಅದು ಕೊಡೋದಿಲ್ಲ ಇವಾಗ ನಿಮ್ಗೆ.
ನಿಮ್ಗೆ ಗೀತಕ್ಕಗೆ ಇದು gift.
Basket.
Basket.
Seven nine seventy nine rupees. Good biscuit.
Good Devanna.
ಏ, ಗುಡ್ಡೆ ಬಿಸ್ಕೆಟ್.
ಇದು ಬೇರೆ ಹೊರಗಡೆ ತಂದಿದೆ. ಬೆಳ್ಳುಳ್ಳಿ,
Twenty five rupees.
Twenty five.
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ.
ನಾಸ್ತಾಗ
ಏ ಅದು
ನಾಸ್ತೆಗಲ್ಲ, ನಾಸ್ತೆ ಅಂತ ಸಲುವಾಗಿ.
ರೋಲ್ ನಾಸ್ತಾಗ ಸ್ವಲ್ಪ
One ninety eight.
Gobi.
Cabbage.
ತಡಿ ತಡಿ, ಇನ್ನ ಐತೆ ತಡಿ.
Three
ಕೈಯಲ್ಲಿ ಇಟ್ಕೊಂತೀವೇನು ನೀನ?
ಗೋಬಿ.
four.
ನಾವು ಹೋಗ್ತಿರೋದು ನಮ್ಮಮ್ಮನ ಮನೆಗೆ. ಸೊ ಅಲ್ಲಿಗೆ ಹೋದ್ಮೇಲೆ ದಿನಾಲೂ ರುಚಿ ರುಚಿಯಾದ ಸ್ನ್ಯಾಕ್ಸ್ ಮಾಡೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಹೋಗ್ತಿದ್ದೀವಿ. ಇದನ್ನೆಲ್ಲ ನೋಡಿ ನಿಮ್ಗೆ ಅನ್ನಿಸ್ಬೋದು ಅಲ್ಲೇನೂ ಸಿಗಲ್ವಾ ಅಂತ. ಸಿಗುತ್ತೆ, ಇಲ್ಲ ಅಂತಲ್ಲ. ಬಟ್ ಸ್ಟಿಲ್ ನಾವು ಊರಿಗೆ ಹೋಗೋವಾಗ ನಮ್ಮ ಕಡೆಯಿಂದ ಏನಾದರೂ ತೊಗೊಂಡು ಹೋದರೆ ನಮಗೆ ಆವಾಗ ಸಿಗೋ ಖುಷಿನೇ ಬೇರೆ ಆಗಿರುತ್ತೆ. I am sure ನಿಮ್ಗೆಲ್ರಿಗೂ ಇದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನಾವು ಏನೇ ಮರೆತರೂ ನಮ್ಮ ಬೆಕ್ಕುಗಳನ್ನಂತೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಊರಿಗೆ ಹೋಗೋದಕ್ಕೂ ಮುಂಚೆ ಅದ್ರ ಫುಡ್ ಎಲ್ಲ ಇದೆ ಅಂತ ಚೆಕ್ ಮಾಡಿ ಅದಕ್ಕೆ ಬಿಸ್ಕೆಟ್ಸ್ ತಗೋಬೇಕಾಗಿತ್ತು. ಅದಕ್ಕೆ ನಾವಿಲ್ಲಿ ಬಿಸ್ಕೆಟ್ ತಗೊಳ್ಳೋದಕ್ಕಂತ ಬಂದಿದ್ವಿ. Also look at this cat, it's so cute.
ಆ್ಯಂಡ್ ಈ ಎರಡು ಕಿಟನ್ಸ್ ಕೂಡ ಅವೈಲೇಬಲ್ ಇತ್ತು. ಸೊ ಒಂದು ಬೆಕ್ಕಿಗೆ almost five thousand five hundred. ಇದು ಪರ್ಷಿಯನ್ ಕ್ಯಾಟ್ ಆಗಿರೋದ್ರಿಂದ ಸ್ವಲ್ಪ ಕಾಸ್ಟ್ಲಿನೇ ಅಂತ ಹೇಳ್ಬೋದು. ಇಲ್ಲಿ ನಮ್ಮ ಬೆಕ್ಕುಗಳಿಗೆ ಬಿಸ್ಕೆಟ್ ತಗೊಂಡಿದ್ದಾಯ್ತು. ಈ ಸ್ಟೋರ್ ಬಂದ್ಬಿಟ್ಟು ನಮ್ಮ ರಾಯಚೂರಿನಲ್ಲಿ ಟ್ಯಾಂಕ್ ಬಂಡ್ ಅಂತ ಕರಿತೀವಿ, ಆರ್ ಮಾವಿನಕೆರೆ ಅಂತಾನೂ ಕರೀತಾರೆ. ಅದ್ರ ಅಪೋಸಿಟ್ ನಲ್ಲಿ ಇದೆ, ಎಕ್ಸಾಕ್ಟ್ ಅಪೋಸಿಟ್ ಅಲ್ಲಿ ಈ ಸ್ಟೋರ್ ಇದೆ. ಇಲ್ಲಿ ನಿಮ್ಗೆ ಎಲ್ಲಾ ತರದ ಐಟಮ್ಸ್ ಸಿಗುತ್ತೆ. ನಿಮ್ಮ ಪೆಟ್ಸ್ಗಳನ್ನ ನೋಡ್ಕೊಳ್ಳೋದಕ್ಕೆ ಏನೆಲ್ಲ ಬೇಕೋ ಅದೆಲ್ಲ ಸಿಗುತ್ತೆ. You name it and you have it. Next ನಾವು ನಮ್ಮ ಊರಲ್ಲಿರೋ ತರಕಾರಿ ಮಾರ್ಕೆಟ್ಗೆ ಕೂಡ ಬಂದ್ವಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಇದನ್ನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲನೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. Until then, take care and bye.